ವೀಕ್ಷಕರಿಗೆಲ್ಲರಿಗೂ ನಮಸ್ತೆ. ತುಡರ್ ಅನ್ನುವಂಥದ್ದು ದೀಪ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ತುಳುನಾಡಿನಲ್ಲಿ ಎಲ್ಲ ಹಬ್ಬಗಳನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದಲ್ಲದೆ ತುಡರ್ ಅನ್ನುವಂಥದ್ದು ದೀಪಗಳ ಹಬ್ಬಗಳನ್ನು ಇನ್ನೂ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ನಾನಿವತ್ತು ಮಾತನಾಡಲಿಕ್ಕೆ ಬಂದಿರುವಂಥದ್ದು ತುಳುನಾಡಿನ ಕಲಾವಿದರೆಲ್ಲರೂ ಸೇರಿಕೊಂಡು ಮಾಡಿರುವಂಥ ತುಡರ್ ಅನ್ನುವಂಥ ಚಲನಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಾನಿವತ್ತು ಪ್ರೀಮಿಯರ್ ಶೋ ನೋಡಲಿಕ್ಕೆ ಜಿ ಎಲ್ ಒನ್ ಮಾಲಲ್ಲಿ ಬಂದಿದ್ದೇನೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾಗಿ ರೆಸ್ಪಾನ್ಸ್ ಇದೆ ವೀಕ್ಷಕರದು, ಇದೆಲ್ಲ ನೋಡ್ಕೊಂಡ್ ಬರೋಣ ಬನ್ನಿ.
ನನ್ನ ಹೊಸ ಟೀಮ್ ಗೊತ್ತಾವಂದಿಜ್ಜಿ, ಎಕ್ಸ್ಪೀರಿಯನ್ಸ್ ಇದು ಮಂತ್ಲೆಕನೆ ಬಂತದೆ ರೆಡ್ ಆಯ್ತು.
ಸೊ ಲಾಂಗ್ ಟೈಮ್ ತುಳುಟು ಇಂಚಿನ ಒಂಜಿ ಎಡ್ಡೆ ಒಂಜಿ ಫ್ಯಾಮಿಲಿ ಪ್ಯಾಕೇಜ್ ಒಂಜಿ ಮೂವಿ ಹೋಯ್ತಂడి.
ಆ ಲಾಯ್ಕ್ ಇತ್ತು. ತುಳುಟು ಫಸ್ಟ್ ಟೈಮ್ ಇಂಚಿನ ಮೂವಿ, ಬಾರಿ ಖುಷಿ ಆಯ್ತು.
ಎಡ್ಡೆ ಆತನ ಫ್ಯಾಮಿಲಿ ತೋಪುನಂಚಿನ ಪಿಕ್ಚರ್.
ಫ್ಯಾಮಿಲಿ ಒಂದು ಒಟ್ಟಿಗೆ ಕೂತ್ಕೊಂಡು ನೋಡುವಂತ ಮೂವಿ, ತುಂಬಾ ಚೆನ್ನಾಗಿತ್ತು. ಮತ್ತೆ ಸ್ವಲ್ಪ ಮಾರಲ್ ಕೂಡ ಇತ್ತು.
ಮೂವಿ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗಿದೆ.
All the best for Siddharth ಅಣ್ಣ, ವಿಲ್ಸನ್ ಸರ್, ಎವ್ರಿವನ್.
ಪ್ರತಿಯೊರ ಒರಿಯನ ಆಕ್ಟಿಂಗ್ಲ ಐಕೊಂಜಿ ಜೀವ ಕೊರ್ಪುನಂಚಿನ ರೀತಿಡ್ ಮಾಂತದೇರು.
ಸೂಪರ್ ಇದ್ದಾನೆ ಪಿಕ್ಚರ್, ಕ್ಲೈಮ್ಯಾಕ್ಸ್ ಸೂಪರ್ ಉಂಟು.
ನೀವು ಬನ್ನಿ, ತುಡರ್ ಮೂವಿಯನ್ನ ನೋಡಿ, ತುಳು ಮೂವಿಗೆ ಸಪೋರ್ಟ್ ಮಾಡಿ. Ma'am, movie
Wow, damn good, very good, yes.
ಯಾವ್ದು ಇಷ್ಟ ಆಯ್ತು?
Everything, each and every part.
Super ಇತ್ತು.
ಆಕ್ಟಿಂಗ್ ಮಾತ್ರ ಲೈಕ್ ಆಗಿದೆ?
ಹಾಂ, ಮಾತ ಲೈಕ್ ಅಂಡ್ ಸೂಪರ್ ಇತ್ತು. ನನ್ನ ಹೊಸ ಟೀಮ್ ಗೊತ್ತಾವಂದಿಜ್ಜಿ, ಎಕ್ಸ್ಪೀರಿಯನ್ಸ್ ಇದು ಮಂತ್ಲೆಕನೆ ಬಂತದೆ ರೆಡ್ ಆಯ್ತು.
ಹಾಂ, ಎಡ್ಡೆ ಇತ್ತು. ಸೆಕೆಂಡ್ ಹಾಫ್ ಒಂದು, ಫಸ್ಟ್ ಹಾಫ್ ಚೂರ್, but second half and makeup ಮಂತನು, so it was good.
ಎಡ್ಡೆ ಮೂವಿ, ಎಡ್ಡೆ ಒಂಜಿ ಆಫ್ಟರ್ ಸೋ ಲಾಂಗ್ ಟೈಮ್ ತುಳುಟು ಇಂಚಿನ ಒಂಜಿ ಎಡ್ಡೆ ಒಂಜಿ ಫ್ಯಾಮಿಲಿ ಪ್ಯಾಕೇಜ್ ಒಂಜಿ ಮೂವಿ ಹೋಯ್ತಂడి. ಡೈರೆಕ್ಷನ್ ಮಾತೆರ್ಲ ಮಾತೆರ್ಲ ಎಡ್ಡೆ ಹೊಸ ಟೀಮ್ ಮಾಡದಲ್ಲ, ಬಾರಿ ಪೊರ್ಲ ಕಂಡು ಆ್ಯಕ್ಟ್ ಮಲ್ತೇರಿ. ಡೈರೆಕ್ಷನ್ ಸೂಪರ್, ಕ್ಯಾಮರಾ ಅಂತೂ ಅದ್ಭುತವಾದುಂಟು. ಮಾತೆರೆಗ್ಲ ಬರ್ತದೆ. Hundred percent, hundred and one percent. It's so beautiful. All the very best ಈ ಟೀಮ್.
ತುಡರ್ ಸಿನಿಮಾದ ನಾಯಕ ನಟನಾದಂತಹ ಸಿದ್ಧಾರ್ಥ್ ಹೆಚ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ ಸರ್? ತುಡರ್ ಸಿನಿಮಾದ ಬಗ್ಗೆ ಹೇಳೋದಿದ್ರೆ ಏನು ಹೇಳ್ತೀರಾ ಸರ್?
ತುಡರ್ ಸಿನಿಮಾ ಹೇಳಬೇಕಾದ್ರೆ ಇದೊಂದು ನಮ್ಮದು ಪ್ರೊಡಕ್ಷನ್ ಹೌಸ್, ಇದೊಂದು ಡ್ರೀಮ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಸೊ ಟೂ ತೌಸಂಡ್ ನೈನ್ಟೀನಲ್ಲಿ ಸ್ಟಾರ್ಟ್ ಮಾಡಿದ ಸ್ಕ್ರಿಪ್ಟ್ ಆಲ್ಮೋಸ್ಟ್ ಫೋರ್ ಇಯರ್ಸ್ ತೆಗೆದು ನಾವು ಫೈನಲ್ ಮಾಡಿದ್ದು. ಸೊ ತುಂಬ ಆಸೆ ಇಟ್ಟು ಮಾಡಿದ ಸಿನಿಮಾ. ಸೊ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಸಿಗುವಾಗ ನಮಗೆ ತುಂಬ ಖುಷಿ ಆಗುತ್ತೆ. ಸೊ ನಮ್ಮ ಟೆಕ್ನಿಕಲ್ ಟೀಮ್ ಆಗಲಿ, ನಮ್ಮ ಕ್ರಿಯೇಟಿವ್ ಟೀಮ್ ಆಗಲಿ, ನಮ್ಮ ಕಾಸ್ಟ್ ಕ್ರೂ ಎಲ್ಲರೂ ಮನಸಾರೆ ಕೆಲಸ ಮಾಡಿದ ಒಂದು ಸಿನಿಮಾ ಅಂತ ಹೇಳುವಾಗ ನನಗೆ ತುಂಬ ಖುಷಿ ಆಗ್ತದೆ. ಅದು ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗುವಾಗ ಅದಕ್ಕಿಂತ ಖುಷಿ ಏನೂ ಇರೋಕ್ಕಿಲ್ಲ.
ಅದಲ್ಲದೆ ಅರವಿಂದ ಬೋಳಾರ್ ಆಗಿರ್ಬೋದು, ತುಂಬಾ ಮೇರು ಕಲಾವಿದರೊಟ್ಟಿಗೆ ನಟಿಸಿದಿರಿ ಸರ್. ಅದರ ಬಗ್ಗೆ ಏನು ಹೆಮ್ಮೆ ಇದೆ ಸರ್ ನಿಮಗೆ?
ಹೆಮ್ಮೆಯಿಂದ ಜಾಸ್ತಿ ನನಗೆ ಅವ್ರ ಮೇಲಿರುವ ಗೌರವ ಇನ್ನೂ ಜಾಸ್ತಿ ಆಯಿತು. ಯಾಕಂದರೆ ಅವ್ರು ಇಷ್ಟು ಹಿರಿಯ ಕಲಾವಿದರಾದರೂ ನಮ್ಮಂಥ ಫಸ್ಟ್ ಟೈಮರ್ಸ್ಗೆ ಅವ್ರು ಕೊಟ್ಟ ಪ್ರೀತಿ, ಅವ್ರು ಕೊಟ್ಟ ಮಾರ್ಗದರ್ಶನ ತುಂಬ ಚೆನ್ನಾಗಿತ್ತು. ಸೊ ನಮ್ಗೆ ಯಾವತ್ತೂ ಅವ್ರು ನ್ಯೂ ಕಮರ್ ಅಂತ ಫೀಲ್ ಮಾಡಿಸಲಿಲ್ಲ. ಪ್ರತಿ ಹೆಜ್ಜೆಯಲ್ಲಿ ಅವ್ರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಹೀಗೆ ಮಾಡ್ಬೋದು, ಹಾಗೆ ಮಾಡ್ಬೋದು ಅಂತ ತುಂಬ ಸರಳತೆಯಲ್ಲಿ ಹೇಳಿದ್ದಾರೆ. ಸೊ ಅವ್ರ ಜೊತೆ ಎಲ್ಲ ವರ್ಕ್ ಮಾಡೋದೇ ನಮಗೊಂದು ಹೆಮ್ಮೆ. ಸೊ ಅವರನ್ನು ನೀವು ಸಿನಿಮಾದಲ್ಲಿ ನೋಡ್ಬೋದು ಎಷ್ಟು ಒಳ್ಳೆ ಮಾಡಿದ್ದಾರೆ ಅಂತ. ಸೊ ನಮ್ಮ ಆ್ಯಕ್ಟಿಂಗ್ ಅವರಿಂದಾಗಿ ಎಷ್ಟು ಒಳ್ಳೆ ಬರ್ಬೋದು ಅಂತ ಹೇಳ್ಬೋದು.
ಅದಲ್ಲದೆ ಈ ತುಡರ್ ಸ್ಕ್ರಿಪ್ಟ್ ನಿಮ್ಗೆ ಹೇಗೆ ಸಿಕ್ಕಿತ್ತು ಸರ್? ಅಂದ್ರೆ ಪ್ರಾಸೆಸ್ ಹೇಗಿತ್ತು ಸರ್ ಇದು ಸೆಲೆಕ್ಷನ್ ಪ್ರಾಸೆಸ್?
ಈ ಸ್ಕ್ರಿಪ್ಟ್ ನಮ್ಮ ಸರ್ ಮೋಹನ್ ರಾಜ್ ಅಂತ ಈ ಕತೆ ಬರೆದವರು. ಸೊ ಅವ್ರು ಫಸ್ಟ್ ಟೈಮ್ ಈ ಸ್ಕ್ರಿಪ್ಟ್ ಮಾಡಿದಾಗ ಅವ್ರು ಹೇಳಿದ್ರು, ಸಿದ್ಧಾರ್ಥ್ ನೀನೇ ಈ ಸ್ಕ್ರಿಪ್ಟ್ ಮಾಡ್ಬೇಕಂತ. ಸೊ ನಾನು ಈ ಸ್ಕ್ರಿಪ್ಟ್ ಪ್ರೊಸೆಸ್ಸಿಂದನೇ ಅವ್ರ ಜೊತೆ ಇದ್ದೆ. ಸೊ ಅದರಿಂದಾಗಿ ನನಗೆ ಈ ಸ್ಕ್ರಿಪ್ಟ್ ಇನ್ ಆ್ಯಂಡ್ ಔಟ್ ಗೊತ್ತಿತ್ತು, ಯಾವ ಪಾರ್ಟ್ ಹೇಗೆ, ಯಾವ ಕ್ಯಾರೆಕ್ಟರ್. ಸೊ ಇದೊಂದು ಹೇಳ್ದಲ್ಲ, three to four years process ಆಗಿತ್ತು. ಅದ ನಂತರ ನಮ್ಮ ಡೈರೆಕ್ಟರ್ಸ್ ಅವ್ರು ಬಂದರು. ಸೊ ಇದು script we had many changes, ಯಾಕಂದರೆ ನಮಗೆ ಒಂದು ತುಳು ಸಿನಿಮಾಗೆ ಒಂದು ಹೊಸತನ ಕೊಡಬೇಕಂತ ಆಸೆ ಇತ್ತು. ಸೊ ಇಡೀ ಕಥೆಯಲ್ಲೇ ನಾವು ಕಾಮಿಡಿ, ಆ್ಯಕ್ಷನ್ ಅದೆಲ್ಲ ಇನ್ಕಾರ್ಪೊರೇಟ್ ಮಾಡಿದೇ ಮಾಡಿದ ಸ್ಕ್ರಿಪ್ಟ್ ಆಗಿದೆ.
ಅದಲ್ಲದೆ ಈಗ ವೀಕ್ಷಕರಿಗೆ ನಿಮ್ಮ ಮೂವಿಯಲ್ಲಿ ಈ ತುಡರ್ ಮೂವಿ ನೋಡಬೇಕು ಅಂತ ಯಾಕೆ ಬರಬೇಕು ಸರ್? ಅಂದ್ರೆ ಈ ಒಂದು ಕಂಟೆಂಟ್ ಇದೆ ಮೂವಿಯಲ್ಲಿ, ತುಂಬಾ ಚೆನ್ನಾಗಿದೆ, ಇದಕ್ಕೋಸ್ಕರ ನೀವು ಬರಬೇಕು ಅಂತ ಹೇಳೋದಿದ್ರೆ ಏನು ಹೇಳ್ತೀರಿ?
ಈ ಮೂವಿಯಲ್ಲಿ ಎಲ್ಲಾನೇ ಇದೆ ಅಂತ ನಾನು ಹೇಳ್ತೀನಿ. ಲೈಕ್ ತುಳು ಸಿನಿಮಾದಲ್ಲಿ ಯಾವಾಗಲೂ ಕಾಮಿಡಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ತುಂಬ ಜನ ಹೇಳ್ತಿದ್ರು ಕಾಮಿಡಿ ನಡೀತಾ ಇದೆ. ಹೌದು, ಕಾಮಿಡಿ ಬೇಕೇ ಬೇಕು. ಆದರೆ ನಾವೇನು ಮಾಡಿದೀವಿ ಅಂದರೆ ಸ್ಟೋರಿಯಲ್ಲೇ ಕಾಮಿಡಿಯನ್ನು ಹಾಕಿದ್ದೀವಿ. ಸೊ ಅದು ಅದರಿಂದಾಗಿ ನಾನು ಹೇಳ್ತೀನಿ, ಈ ಮೂವಿಯಲ್ಲಿ ನವರಸ ಇದೆ, ಹಾಸ್ಯ ಇದೆ, ಆಶ್ಚರ್ಯ ಇದೆ, ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಎಲ್ಲಾನೇ ಇದೆ. So it's a family entertainer. So ಯಾವಾಗಲೂ ಬಂದರು ಪ್ರತಿ ಏಜ್ ಗ್ರೂಪ್ ಅವರಿಗೆ ಏನಾದರೂ ಒಂದು ಇರಬೇಕು ಈ ಸಿನಿಮಾದಲ್ಲಿ. ಅದಕ್ಕಿಂತ ಮುಖ್ಯ ಒಂದು ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಸೊ ಅದರಿಂದಾಗಿ ಎಲ್ಲರೂ ಬಂದು ಈ ಸಿನಿಮಾ ನೋಡಿ, ಈ ಹೊಸ ಟೀಮ್ ಆಗಿರ್ಬೋದು, ಆದರೆ ತುಂಬಾ ಎಕ್ಸ್ಪೀರಿಯನ್ಸ್ ಟೀಮ್ ಅಂತ ಸಹ ಹೇಳ್ಬೋದು. ಕೊಟ್ಟಿದ್ದೀವಿ ಒಂದು ಒಳ್ಳೆ ಸಿನಿಮಾ, ಅದು ನೀವು ನೋಡಿ ನಮಗೆ ಸಪೋರ್ಟ್ ಮಾಡ್ಬೇಕಂತಲೇ ಹೇಳ್ಬೋದು.
ಆ ಲಾಯ್ಕ್ ಇತ್ತು. ತುಳುಟು ಫಸ್ಟ್ ಟೈಮ್ ಇಂಚಿನ ಮೂವಿ, ಬಾರಿ ಖುಷಿ ಆಯ್ತು. ಯಾ, ಆಕ್ಟಿಂಗ್ ಮಾತ್ರ ಬಾರಿ ಶೋಕ್ ಆಯ್ತು.
ಎಂಚಾಯ್ತು?
ಸೂಪರ್ ಇತ್ತು.
Very nice movie, yeah.
ಎಂಚಾಯ್ತು?
Fine ಇಟ್ಟಿರ್ತೇನೆ. Next part two waiting.
ಎಡ್ಡೆ ಆತನ ಫ್ಯಾಮಿಲಿ ತೋಪುನಂಚಿನ ಪಿಕ್ಚರ್, ಜೋಕ್ಲೆನೆಲ್ಲ ಹತ್ತದು ಕಾಮಿಡಿ ಉಂಟು, ಎಂಟರ್ಟೈನ್ಮೆಂಟ್, ಫುಲ್ ಎಂಟರ್ಟೈನ್ಮೆಂಟ್. ತುಳುನಾಡು ಇಂಚಿನ ತುಳುನಾಡು ಇಂಚಿನ ಪಿಕ್ಚರ್ ಬರೋಡು ನಮಕ್.
ಚಿತ್ರಕಥೆ ಸಂಭಾಷಣೆಯನ್ನ ಮಾಡಿರುವಂತಹ ನಮ್ಮ ನಮ್ಮ ಜೊತೆ ಇದ್ದಾರೆ ಸರ್, ನಮಸ್ತೆ.
ನಮಸ್ತೆ.
ಮೋಹನ್ ರಾಜ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೂವಿಯ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಿದ್ರೆ ಏನು ಹೇಳ್ತೀರಿ?
ಆ, ಇದೊಂದು ಮೂವಿ ಆಗಬೇಕು ಅಂತ ಆದಂಥ ಮೂವಿ ಅಲ್ಲ, ಒಂದು ಅಚಾನಕ್ಕಾಗಿ ಏನೋ ದೇವರ ದಯೆ. ಯಾಕಂದರೆ ನಾನು ಆ, ಚಿತ್ರಕಥೆ ಈವರೆಗೆ ಬರೆದವನಲ್ಲ, ಇದು ನನಗೆ ಹೊಸತು. ನನ್ನ ಶಿಷ್ಯ ಈ ಚಿತ್ರದ ನಾಯಕ ಸಿದ್ಧಾರ್ಥ್ ಶೆಟ್ಟಿ ಯಾವಾಗ ಮಿಸ್ಟರ್ ಮ್ಯಾಂಗ್ಳೂರ್ ಆಗಿ ಮಿಸ್ಟರ್ ಕರ್ನಾಟಕ ಆದ್ನ, ಆವಾಗ ಅವನಿಗೆ ಕನ್ನಡ ಪಿಕ್ಚರ್ ಆಫರ್ ಬಂತು. ಅವನು ನಾನು ಕನ್ನಡದಲ್ಲಿ ಆ್ಯಕ್ಟಿಂಗ್ ಮಾಡೋದಿಲ್ಲ, ಫಸ್ಟಿಗೆ ಅದನ್ನು ಮಾತೃಭಾಷೆನೇ ಆಗಬೇಕು ಅಂತ ಹೇಳಿ ನನ್ನ ಹತ್ರ, ಸರ್ ನೀವೇ ಕತೆ ಬರೀಬೇಕು, ನಾನು ಕಾಲೇಜಿಗೆಲ್ಲ ಸ್ಕ್ರಿಪ್ಟ್ ಬರಿತಾ ಇದ್ದೆ ಅಂತ ಹೇಳಿಬಿಟ್ಟು ನನ್ನ ಹತ್ರ ಕತೆ ಹಾಡುಗಳನ್ನು ಬರೆಸಿದ್ದು. ಸೊ ಹಾಗೆ ಈ ಚಿತ್ರದ ಪ್ರಯಾಣ ಶುರುವಾಯಿತು. ಆ, ದೊಡ್ಡ ಎಕ್ಸ್ಪೀರಿಯನ್ಸ್ ನಮಗೇನು ಇರಲಿಲ್ಲ, ದೇವರ ದಯೆ ಚೆನ್ನಾಗಿ ಮೂಡಿ ಬಂದಿದೆ. ನನ್ನ ಕಥೆಯನ್ನು ನಮ್ಮ ಡೈರೆಕ್ಟರ್ನವರು ಮತ್ತು ಸಿನಿಮಾಟೋಗ್ರಾಫರ್ ಇಬ್ಬರು ಸೇರಿ ಭಾಳ ಚೆನ್ನಾಗಿ ತೆರೆ ಮೇಲೆ ಪ್ರದರ್ಶನ ಮಾಡಿದ್ದಾರೆ. ಅದಕ್ಕೆ ತಕ್ಕ ಎಲ್ಲ ಆ್ಯಕ್ಟರ್ಗಳು ಕೂಡ ಸಾಥ್ ಕೊಟ್ಟಿದ್ದಾರೆ. ಅದರಿಂದಾಗಿ ಇವತ್ತೊಂದು ತುಳು ರಂಗದಲ್ಲಿ ಒಂದು ವಿ- ವಿಶೇಷವಾದಂಥ ಚಿತ್ರ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ನಮ್ಮ ಚಿತ್ರ ಗೆದ್ದಿದೆ ಅಂತ ಹೇಳುವಾಗ ನಮಗೆ ಅದೇ ಒಂದು ದೊಡ್ಡ ಬಹುಮಾನ.
ಅದಲ್ಲದೆ ತುಡರ್ ಅನ್ನುವಂಥದ್ದು ಹೆಸರು ದೀಪ ಅನ್ನುವಂಥ ಅರ್ಥವನ್ನ ಕೊಡ್ತದೆ ಸರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಆ, ತುಡರ್ ಅಂತ ಹೇಳಿದ್ರೆ ದೀಪ, ಬೆಳಕು. ಪ್ರತಿಯೊಬ್ಬನ ಕುಟುಂಬದಲ್ಲೂ ಜೀವನದಲ್ಲೂ ಏನೊಂದು ರಹಸ್ಯ ಅಂತ ಇದ್ದೇ ಇರುತ್ತೆ. ಆ ರಹಸ್ಯನ ಬಯಲು ಮಾಡಿ ಮಾಡಲಿಕ್ಕೆ ಆ ದೇವರಿರ್ತಾರೆ. ಸೊ ಆ ಕತ್ತಲೆಯನ್ನು ದೂರ ಮಾಡಿ ಬೆಳಕು ಕೊಟ್ಟು ಆ ಒಂದು ರಹಸ್ಯನ ಹೊರಗೆ ತರುವುದೇ ಈ ಚಿತ್ರದ ಕಥೆ. ಸೊ ಆದ್ರಿಂದಾಗಿ ಈ ಚಿತ್ರಕ್ಕೆ ತುಡರ್, the fire within ಅಂತ ನಾನು ಹೆಸರು ಕೊಟ್ಟಿದ್ದೇನೆ.
ಅದಲ್ಲದೆ ಈ ತುಡರ್ ಮೂವಿಯನ್ನ ವೀಕ್ಷಕರು ಯಾಕೆ ನೋಡ್ಬೇಕು ಸರ್? ಅಂದ್ರೆ ಏನು ಕಂಟೆಂಟ್ ಇದೆ ಇದರಲ್ಲಿ?
ಆ, ನೋಡಿ, ತುಳು ಮೂವಿ ಅಂತ ಹೇಳಿದ ಕೂಡಲೇ ಎಲ್ರಿಗೂ ಬರೋದು ಹಾಸ್ಯ. ಸೊ ಎಲ್ಲರೂ ತುಳು ಮೂವಿ ಬರುವ ಬರು ಬರುವಂಥದ್ದು ತುಳು ಮೂವಿ ನೋಡಲಿಕ್ಕೆ ಒಂದು ನಗುವ ಅಂತ ಹೇಳಿ. ಆದರೆ ಅದು ಕ್ರಮೇಣ ಬಹುಶಃ ನಗು ಜಾಸ್ತಿ ಆಗಿ ನನಗೆ ಮನಸ್ಸಲ್ಲಿ ಒಂದು ಸ್ವಂತಕ್ಕೆ ಅನಿಸಿದ್ದು, ನಾವು ಪ್ರತಿ ಸರ್ತಿ ಹಾಸ್ಯವನ್ನೇ ಪ್ರಧಾನ ರಸ ಅಂತ ಯಾಕೆ ಇಟ್ಕೋಬೇಕು, ಸ್ವಲ್ಪ ಕತೆಗೂ ಇಂಪಾರ್ಟೆನ್ಸ್ ಕೊಡೋಣ ಅಂತ ನನಗೆ ಅನಿಸಿತ್ತು. ಅದನ್ನು ನಾನು ಬೇರೆಯವ್ರಿಗೆ ಹೇಳುವಾಗ ಅವರು ಕೂಡ ಹಾಗೆ ಅಂತ, ಅವ್ರಿಗೂ ಹಾಗೆ ಅನಿಸ್ತದೆ ಹೇಳಿಬಿಟ್ರು. ಇದೊಂದು ಸ್- ಸಾಮಾಜಿಕ ಕಳಕಳಿ ಇರುವಂಥ ಒಂದು ಆ, ತುಳುನಾಡಿನ ಸೊಗಡನ್ನು ಹೊಂದಿರುವಂಥ ಹಾಸ್ಯ ಆ, ಮತ್ತು ಶೃಂಗಾರ, ಆ, ಎಲ್ಲರ ನವರಸಗಳನ್ನು ಒಳಗೊಳ್ಳುವಂಥ ಚಿತ್ರ. ಸೊ ಯಾರಿಗೆ ಸಸ್ಪೆನ್ಸ್ ಥ್ರಿಲ್ಲರ್ ತುಂಬ ಇಷ್ಟ ಆಗ್ತದೆ, ಪ್ರತಿಯೊಂದು ಕ್ಷಣ ಕ್ಷಣದಲ್ಲಿ ನಿಮಗೆ ಬದಲಾವಣೆ ಬರ್ತದೆ, ಬರುವಾಗ ನಿಮಗೆ ಆನಂದ ಪಡ್ತೀರ ನೀವು, ಅವರೆಲ್ಲ ಈ ಚಿತ್ರ ನೋಡಬೇಕು ಮತ್ತು ಆ, ಮನೋರಂಜನೆ ಜೊತೆಗೆ ಮನೆಗೆ ಏನಾದರೂ ಒಂದು ಮೆಸೇಜನ್ನು ಕೊಂಡೋಗಬೇಕು ಎನ್ನೋ ಆಸೆಯಿಂದಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ತುಡರ್ ನೋಡಲೇಬೇಕು ಅಂತ.
ಸರ್, ಎಂಚ ಮೂವಿ?
ಸೂಪರ್ ಮೂವಿ, ಎಡ್ಡೆ ಎಡ್ಡೆ.
ಅಮ್ಮ, ಮೂವಿ ಎಂಚ ಇಷ್ಟ
ಎಡ್ಡೆ ಆಯ್ತು, ಸೋಕಾದ.
Thank you.
ಎಡ್ಡೆ ಆಯ್ತು, ಸೋಕ್ ಆಯ್ತು, ಪೂರ ಎಡ್ಡೆ ಆಯ್ತು ಆಲ್ಮೋಸ್ಟ್.
ಫೋಟೋಗ್ರಫಿ ಚೆನ್ನಾಗಿದೆ, ಸೂಪರ್.
ಆ ಮೂವಿ ತುಂಬ ಚಂದ ಇತ್ತು, ಖುಷಿ ಆಯಿತು.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಆ್ಯಕ್ಟಿಂಗ್ ಆಕಾಶ್ ಇದ್ದು, ಎಲ್ಲರದ್ದು ಆ್ಯಕ್ಟಿಂಗ್ ಸೂಪರ್ ಇತ್ತು.
Family oriented movie.
ಹೌದು, ಫ್ಯಾಮಿಲಿ ಒಂದು ಒಟ್ಟಿಗೆ ಕೂತ್ಕೊಂಡು ನೋಡುವಂಥ ಮೂವಿ, ತುಂಬ ಚೆನ್ನಾಗಿತ್ತು. ಮತ್ತು ಸ್ವಲ್ಪ ಮಾರಲ್ ಕೂಡ ಇತ್ತು, ಖುಷಿ ಆಯಿತು ತುಂಬ.
So it was a good movie. Uh, I think uh, th- there should be a lot of movies in Tulu regarding this aspect and this concept, so that our Tulunadu will uh, really prosper regarding the film industry.
TUDAR Tulu ಸಿನಿಮಾದ ನಿರ್ಮಾಪಕರಾದಂಥ ವಿಲ್ಸನ್ ರೆಬೆಲೋ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ ಸರ್?
ಸೂಪರ್.
ತುಡರ್ ಮೂವಿ ಬಗ್ಗೆ ಏನು ಹೇಳ್ತೀರಾ ಸರ್?
ತುಡರ್ ಮೂವಿ ಒಂದು ನಾವೊಂದು ನಮ್ಮ ಫ್ಯಾಮಿಲಿ ಥರ ಒಂದು ಇದರಲ್ಲಿ ಮಾಡಿದ್ದೇವೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ನಾವು ಟೀಮ್ ಕಟ್ಟಿ ಮಾಡಿದ್ದೇವೆ. ಆ, ಮತ್ತು ಒಂದು ತುಳು ಇಂಡಸ್ಟ್ರಿಗೆ ಒಂದು ಸ್ಪೆಷಲಾಗಿ ಕೊಡಬೇಕು ಅಂತ ಒಂದು ಇನ್ ಒಂದು ಇಂಟ್ರೆಸ್ಟಲ್ಲಿ ನಾವು ಮಾಡಿದ ಫಿಲ್ಮು ತುಳು. ತುಳು ಮೂವಿ ಅಂದರೆ ನಿಮಗೆ ಗೊತ್ತುಂಟು ಹೇಗೆ ಉಂಟು ಈ ಈಗಿನ ಪರಿಸ್ಥಿತಿಯಲ್ಲಿ. ಒಂದು ಅದಕ್ಕೆ ಒಂದು ಬೂಸ್ಟರ್ ಕೊಡುವ ಒಂದು ಪ್ರಯತ್ನ ನಾವು ಮಾಡಿದ್ದೇವೆ. ಆದರೆ ಈಗ ನಮಗೆ ಅಂದರೆ ಪ್ರೇಕ್ಷಕರು ನಮಗೆ ಬಂದು ಅದರ
ಹೇಳ್ಬೇಕು ಹೇಗೆ ಉಂಟು ಅಂತ ಅವರೇ ಹೇಳಬೇಕು, ಬರಬೇಕು ಥಿಯೇಟ್ರಿಗೆ, ನಮ್ಮದೊಂದು ಆಸೆ.
ಅದಲ್ಲದೆ ಅರವಿಂದ ಬೋಳಾರ್ ಆಗಿರ್ಬೋದು, ಉಮೇಶ್ ಮಿಜಾರ್ ಆಗಿರ್ಬೋದು, ಅವರು ತುಳುವಿನ ಒಂದು ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಮಾಡಿದವರು ಸರ್. ಅವರೊಟ್ಟಿಗೆ ಒಂದು ಕೆಲಸ ಮಾಡಲಿಕ್ಕೆ ಎಷ್ಟು ಖುಷಿ ಅನಿಸ್ತದೆ?
ತುಂಬ ಖುಷಿಯಾಗಿದೆ ನನಗೆ. ಯಾಕಂದರೆ ಈಗ ನಮಗೆ ನನಗೂ ಹೊಸತೇ ಇದು ಪ್ರಾಜೆಕ್ಟು, ತುಳು ಇಂಡಸ್ಟ್ರಿಯಲ್ಲಿ ಹೊಸ ಪ್ರಾಜೆಕ್ಟು ನಮಗೆ. ಆದರೆ ನೋಡಲಿಕ್ಕೆ ಹೋದರೆ ನನಗೆ ತುಂಬ ಖುಷಿಯಾಗಿದೆ ಇದರಲ್ಲಿ ನನಗೆ. ಯಾಕಂದರೆ ನಾನು ಫಸ್ಟಿಗೆ ಫಿಲ್ಮ್ ಮಾಡುವ ಇದು ತುಳು ತುಳು ಫಿಲ್ಮ್ ಮಾಡೋದಂದರೆ ಹೇಗೆ ಅಂತ ಒಂದು ಟೆನ್ಷನಲ್ಲಿ ಇತ್ತು. ಆದರೆ ನಮ್ಮ ಸ್ಟೋರಿ, ನಮ್ಮ ರೈಟ್ರು ಬಂದು ಸ್ಟೋರಿ ಹೇಳುವಾಗ ನನಗೆ ಆಯಿತು, ಇದು ಮಾಡಲೇಬೇಕು, ನಮಗೆ ತುಳು ಇಂಡಸ್ಟ್ರಿಗೆ ಇದು ಅಗತ್ಯ ಈಗ ಈ ಟೈಮಲ್ಲಿ ಅಂತ ನಾನು ಇದು ಮಾಡಿದೆ.
Very very nice, very nice.
ಎಡ್ಡೆ ಆ್ಯಕ್ಷನ್ ಬೊಕ್ಕ ಸ್ಟೋರಿ ಎಡ್ಡೆ ಇಟ್ಟುಂಡು.
ಆಕ್ಟಿಂಗ್ ಇಷ್ಟ ಆಗಿದೆ?
ಸಿದ್ಧಾರ್ಥಣ್ಣನ ಪನ್ನೊಂದಿಜ್ಜಿ ಬೊಕ್ಕ ಆರ್ನ first film. All the best for Siddharth ಅಣ್ಣ, ವಿಲ್ಸನ್ ಸರ್, ಎವ್ರಿ ಒನ್.
ಚಿತ್ರ ಬಾರಿ ವಿಭಿನ್ನವಾದ ಅದ್ಭುತವಾದ ಮೂಡಿದು ಬರ್ತದೆ. ಪ್ರತಿಯೊರ ಒರಿಯನ ಆ್ಯಕ್ಟಿಂಗ್ಲ ಐಕೊಂಜಿ ಜೀವ ಕೊರ್ಪುನಂಚಿನ ರೀತಿಡ್ ಮಾಂತದೇರು. ಒಂದು ಬಾರಿ ಮಲ್ಲ ಮಟ್ಟದ ಯಶಸ್ಸು ಆಪುಂಡು ಪನ್ಪುನ ನಂಬಿಕೆ ಉಂಟು.
ಇಷ್ಟ ಅಂಡ್ ಬರ್ತದೆ.
Super super.
Movie ಎಂಚ ಐತೆ ಮೇಡಮ್? ಸೂಪರ್. ಎಂಚ ಐತೆ ಸರ್ ಮೂವಿ? ಎಂಚ ಐತೆ? ಲೈಕ್ ಆಂಡ್ ಬರ್ತದೆ.
ಕನ್ನಡ ಸೂಪರ್ ಅದು, ಸೂಪರ್.
ಅಮ್ಮ, ಮೂವಿ ಎಂಚ ಐತೆ?
ಬಾರ್ ಶೋಕ್ ಆತು ಮಾತು.
ಆಕ್ಟಿಂಗ್ ಇಷ್ಟ?
ಮಾತಾರ್ನಲ್ಲ ಆಕ್ಟಿಂಗ್ ಖುಷಿ ಆತನ, ಖುಷಿ ಆತನ.
Thank you.
Movie ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಿದೆ. ಒಂದು ಒಳ್ಳೆ ಎಲ್ಲ ಅವರ ಟೀಮ್ ವರ್ಕ್, ಒಂದು ಹೊಸ ಪ್ರಯತ್ನ, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಹೊಸ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಶುಭಾಶಯ ತಿಳಿಸ್ತೀನಿ.
ತುಡರ್ ಸಿನಿಮಾದ ಒಂದು ಕಲಾವಿದ ನಮ್ಮ ಜೊತೆ ಇದ್ದಾರೆ, ರೂಪಾ ವರ್ಕಾಡಿ ಮೇಡಮ್. ನಮಸ್ತೆ ಮೇಡಮ್.
ನಮಸ್ತೆ, ಆರಾಮ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ. ತುಡರ್ ಮೂವಿ ಬಗ್ಗೆ ಹೇಳೋದಿದ್ರೆ ಏನು ಹೇಳ್ತೀರಿ?
ಆ, ಒಂದೊಳ್ಳೆ ಪ್ರಯತ್ನ ಮಾಡಿದ್ದಾರೆ. ಆ, ಒಂದು ಒಳ್ಳೆ ಮೂವಿ, ಕಂಟೆಂಟ್ ತುಂಬ ಚೆನ್ನಾಗಿದೆ. ನಾನು ಮೂವಿ ನೋಡಿದ್ದೇನೆ, ಆದ ಕಾರಣ ಹೇಳ್ತಿರೋದು. ಕಾಮಿಡಿಗೆ ಕಾಮಿಡಿ, ಕಂಟೆಂಟ್ ಎಲ್ಲವೂ ಇದೆ. ಎಲ್ಲರೂ ಮೂವಿ ನೋಡಬೇಕು. ಅದ್ಭುತವಾದಂಥ ಒಂದು ಮೂವಿ ಇದು.
ತುಡರ್ ಬಗ್ಗೆ ಹೇಳೋದಿದ್ರೆ ಏನು ಹೇಳ್ತೀರಿ ಮೇಡಮ್, ಮೂವಿ ಎಕ್ಸ್ಪೀರಿಯನ್ಸ್ ಬಗ್ಗೆ?
ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾವು ಸ್ವಲ್ಪ ಮಂಗಳೂರಲ್ಲಿ ಮತ್ತು ಮಣಿಪಾಲ್ ಸೈಡಲ್ಲೆಲ್ಲ ಶೂಟ್ ಮಾಡಿದ್ದೇವೆ. ಟೋಟಲ್ ಒಂದು ಒಳ್ಳೆ ಫ್ಯಾಮಿಲಿ ಥರ ಇತ್ತು. ಅದಕ್ಕಿಂತ ಜಾಸ್ತಿಯಾಗಿ ಒಳ್ಳೆ ಪ್ರಾಡಕ್ಟ್ ಬಂದು ಬಂದಿದೆ ಅನ್ನೋ ಖುಷಿ ನಮಗಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಮೂವಿ. ನೀವು ನೋಡಿದ್ರಾ? ಓಕೆ, ಖಂಡಿತವಾಗಿ ನೋಡಿದ್ರಾ? ಖಂಡಿತ ಮೂವಿ ನೋಡಿ. ಆ, ಎಲ್ಲ ನಮ್ಮ ಎಲ್ಲ ತುಳುನಾಡಿನ ಜನತೆ ಮೂವಿ ನೋಡಿ ಮೂವಿಯನ್ನು ಗೆಲ್ಲಿಸಬೇಕು ಅಂತೇಳಿ ಕೇಳ್ಕೊಳ್ತಿದ್ದೆ.
ತುಡರ್ ಮೂವಿಯ ವೆರಿ ಗಾರ್ಜಿಯಸ್ ಇಬ್ರು ನಾಯಕ ನಟಿಯರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಇಬ್ಬರಿಗೂ ಕೂಡ.
ನಮಸ್ತೆ.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ತುಡರ್ ಮೂವಿ ಬಗ್ಗೆ ಹೇಳುದಾದ್ರೆ ಏನು ಹೇಳ್ತೀರಾ?
ಆ, ಇದು ತುಂಬ family oriented, love, suspense, thrill ಎಲ್ಲ ಇದೆ. ಸೊ ಎಲ್ಲರೂ ನೋಡಬೇಕು ಅಂತ ನಾನು ಹೇಳ್ತೇನೆ.
ಆ, ಮತ್ತೆ ಹರ್ಷಿತಾ, ನೀವೇನು ಹೇಳ್ತೀರಿ ಮೇಡಮ್?
ಸೇಮ್, ಅವ್ರೇನು ಹೇಳಿದ್ರು ಅದೇ. ಸೇಮ್ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಎಲ್ಲ ತುಳುನಾಡಿನ ಪೀಪಲ್ ಬಂದು ಸಪೋರ್ಟ್ ಮಾಡಬೇಕು.
ಮತ್ತೆ ಎಷ್ಟು ಎಕ್ಸೈಸ್ ಎಕ್ಸೈಟೆಡ್ ಆಗಿದ್ದೀರಾ ಮತ್ತೆ ಎಷ್ಟು ಖುಷಿ ಇದೆ ತುಡರ್ ಮೂವಿ ಬಗ್ಗೆ?
ತುಂಬ ಖುಷಿ ಇದೆ, because ಎಲ್ಲ ಹೊಸ ಕಲಾವಿದರು, ಹೊಸ ಪ್ರತಿಭೆಗಳು. ಸೊ ಇಲ್ಲಿ ಆ, ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೇನೆ, ಬಂದು ಸಿನಿಮಾ ನೋಡಿ, ಆ, ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. I am sure that ಎಲ್ರಿಗೂ ಇಷ್ಟ ಆಗತ್ತೆ ಖಂಡಿತವಾಗಿ ಅಂತ ಹೇಳ್ತೀನಿ. ಸ್ವಲ್ಪ ಯೂನಿಕ್ ಆಗಿದೆ ಸ್ಟೋರಿ.
ನೋಡಿ ಅಂತ.
ಹೊಸ ಪ್ರಯತ್ನ ಮೇಡಮ್ ನಿಮ್ದು, ಏನ್ ಹೇಳ್ತೀರಿ? First movie.
First movie, excitement ಇದೆ, ಖುಷಿ ಇದೆ. ಆ್ಯಕ್ಚುಲಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ, ಅಷ್ಟೊಂದು ಖುಷಿ ಇದೆ. ಸೊ ಎಲ್ಲ ಬಂದು ನೋಡ್ಬೇಕಂತ ಹೇಳ್ತೀನಿ.
ಅದಲ್ಲದೆ ಫಸ್ಟ್ ಮೂವಿಯಲ್ಲೇ ನಿಮ್ಗೆ ಅರವಿಂದ ಬೋಳಾರ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಲಾವಿದರ ಜೊತೆ ಆಕ್ಟ್ ಮಾಡುವಂತ ಚಾನ್ಸ್ ಸಿಕ್ಕಿದೆ.
ಹೌದು, ಅಂದರೆ ತುಂಬ ಲಕ್ಕಿ ಕೂಡ. ಆ, ಅದೇ ಮೂವಿ ಇನ್ನು ರಿಸಲ್ಟ್ ಜನರು ಕೊಡಬೇಕು ನಮಗೆ ಏನು ಅಂತ.
ನೀವೇನ್ ಹೇಳ್ತೀರಿ ಮೇಡಮ್? ಅಂದ್ರೆ ನೀವು ಬೇರೆ ಮೂವಿ, ಕನ್ನಡ ಮೂವಿಯಲ್ಲಿ ಮಾಡಿದ್ದೀರಿ. ಸೊ ತುಳು ಮೂವಿಗೂ ಕನ್ನಡ ಮೂವಿಗೂ ನಿಮ್ಗೆ ಏನು ಎಕ್ಸ್ಪೀರಿಯನ್ಸ್?
ತುಂಬ ವ್ಯತ್ಯಾಸ ಇದೆ, because ನಾನು ಆ, ಬಿಜಾಪುರಿಂದ ಬಂದಿದ್ದೀನಿ. ಟೋಟಲಿ ಅಪೋಸಿಟ್ ಇದು ದಕ್ಷಿಣ ಕ- ಕನ್ನಡ, ಅದು ನಮ್ಮ ಉತ್ತರ ಕರ್ನ ಕನ್ನಡ. ಭಾಷೆನೂ ತುಂಬ ಕಷ್ಟ ಆಗುತ್ತೆ. ನಾನು ತುಳು ಆ್ಯಕ್ಚುಲಿ ಬರಲ್ಲ, ಬಟ್ ಈ ಸಿನಿಮಾಗೋಸ್ಕರ ನಾನು ಕಲಿತು ಏನೋ ಒಂದು ಪ್ರಯತ್ನ ಮಾಡಿದ್ದೀನಿ. ಬಟ್ ತುಂಬ ಎಂಜಾಯ್ ಮಾಡಿದ್ದೆ ನಾನು ಶೂಟಲ್ಲಿ ಎಲ್ಲ ಆಗಲಿ, ತುಂಬ ಟೀಮಲ್ಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಬಟ್ ಯಾ, ಒಳ್ಳೆ ಹೊಸ ಎಕ್ಸ್ಪೀರಿಯನ್ಸ್ ಇತ್ತು, ತುಂಬ ಖುಷಿ ಆಯಿತು.
ಸೆಲೆಕ್ಷನ್ ಪ್ರಾಸೆಸ್ ಎಲ್ಲ ಹೇಗೆ ನಡೀತು ಮೇಡಮ್?
ಆಡಿಷನ್ ತೊಗೊಂಡಿದ್ರು, ಆನ್ಲೈನ್ ಆಡಿಷನ್ ತೊಗೊಂಡಿದ್ರು. ಆ, ತೇಜಸ್ ಆ, ತೇಜಸ್ ಸರ್ ಮತ್ತು ಎಲ್ಟನ್ ಸರ್ ಮತ್ತು ಮೋಹನ್ ಸರ್ ಒಟ್ಟಿಗೆ ಆಡಿಷನ್ ತೊಗೊಂಡಿದ್ರು. ಆ, ಮುಂಚೆ ನನಗೆ ಒಂದು ಕೆಲವೊಂದು ಡೈಲಾಗ್ಸ್ ಕಳಿಸಿದ್ರು, ಇದನ್ನು ಆಡಿಷನ್ಗೆ ಇದು ಹೇಳಬೇಕು ಅಂತ. ಸೊ ನಾನು ಡೈಲಾಗ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಬಿಟ್ಟು ಆಡಿಷನ್ ಕೊಟ್ಟೆ, ಅವ್ರಿಗೆ ಇಷ್ಟ ಆಯಿತು. ಸೊ ಟೂ ಡೇಸಲ್ಲೇ ನನಗೆ ಕರೆದ್ರು ಬನ್ನಿ ಅಂತ. ಬಟ್ ನನಗೆ ತುಂಬ ಭಯ ಆಗಿತ್ತು, ನಾನು ಹೆಂಗೆ ಮಾಡ್ತೀನಿ ಏನಂತ. Because ನಾನು ಅಲ್ಲೇ ಬಿಜಾಪುರಿಂದ ಬಂದಿರೋದ್ರಿಂದ ತುಳು ನನಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು, ಬಟ್ ಮಾತಾಡೋಕ್ಕೆಲ್ಲ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿ ಬಂದೆಲ್ಲ ಕಲ್ತಿದ್ದೀನಿ ಈಗ.
ನಿಮ್ದು ಸೆಲೆಕ್ಷನ್ ಪ್ರಾಸೆಸ್ ಎಲ್ಲ ಹೇಗಾಯ್ತು ಮೇಡಮ್?
ನನ್ನ ಸೆಲೆಕ್ಷನ್ ಪ್ರಾಸೆಸ್ ಆ್ಯಕ್ಚುಲಿ ತುಂಬ ಡಿಫ್ರೆಂಟ್ ಇತ್ತು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಆಫೀಸಿಗೆ ಹೋಗಿದ್ದೆ. ಸೊ ಅಲ್ಲಿ ಇದ್ರು ಎಲ್ಲ ಮೀಟಿಂಗ್ ಮಾಡ್ತಾ. ಈ ಮೂವಿಗೆ ಏನು ಕ್ಯಾರೆಕ್ಟರ್ ಬೇಕಿತ್ತು, ಸೊ ಆ ಸೀನ್ ನಂದು ನನ್ನ ಫ್ರೆಂಡಿದು ಒಂದು ಜಗಳ ಆಯಿತು ಅಲ್ಲಿ. ಸೊ ಅದನ್ನು ನೋಡಿ ಹೇಳಿದ್ರು, "ಹರ್ಷಿತಾ, why don't you try?" ಅಂತ ಹೇಳಿ. ಸೊ ಅಲ್ಲಿ ನನಗೆ ಮತ್ತೆ ಈ ಸೀನ್ ಅಂತ ಹೇಳಿ, ಆಮೇಲೆ ನೋಡಿದ್ರು, ಆಮೇಲೆ ಸೆಲೆಕ್ಟ್ ಆಗಿ ಈ ಸೀನ್, ಅಂದರೆ ಇದು ಪಾರ್ಟ್ ನನಗೆ ಸಿಕ್ತು.
ಹಾಗಾದ್ರೆ ಇಬ್ರು ಸಹ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಿ. ಹಾ.
ತುಂಬ ತುಂಬ ಅಂದರೆ ತುಂಬ.
ಒಳ್ಳೆ ಈ ತುಡರ್ ಮೂವಿ ಅನ್ನುವಂಥ ತುಂಬಾ ಸಕ್ಸಸ್ ಸಿಗ್ಲಿ, ಇನ್ನೂ ಸಹ ನಿಮ್ಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗ್ಲಿ ಅಂತ ನಾವು ಕೇಳ್ತೀವಿ.
ಹೃತ್ಪೂರ್ವಕ ಧನ್ಯವಾದಗಳು.
Thank you.
Movie ಚೆನ್ನಾಗಿದೆ. ತುಂಬ ಆ್ಯಕ್ಷನ್ಸ್ ಆಗಿರ್ಬೋದು, ಬಟ್ ಮಾಡೋ ಮೂಮೆಂಟ್ ಆಗಿರ್ಬೋದು, ಬಟ್ ಸೂಪರ್ ಚೆನ್ನಾಗಿದೆ. ಬಟ್ ಮೂಮೆಂಟ್ ಇನ್ನೂ ಆ್ಯಕ್ಷನ್ಸ್ ಆಗಿರ್ಬೋದು, ಮತ್ತು ನಮಗೆ ಇನ್ನು ಕೇಳುವಂಥ ಮೂಮೆಂಟ್ಸ್ ಇನ್ನೂ ಆಗಿರೋದು ಆಗೋದಂಥದ್ದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಓಕೆ, ಗುಡ್, ಚೆನ್ನಾಗಿದೆ.
ಇಷ್ಟು ನೋಡಿದ್ರಲ್ಲಿ ಏನು ಖುಷಿ ಆಯ್ತು ಸರ್ ನಿಮ್ಗೆ?
ಬಟ್ ಆ್ಯಕ್ಟಿಂಗ್ಸು, ಕಾಮಿಡ್ಸಿ ಎಲ್ಲ ನೋಡಿದಾಗ ಒಂದು ಕಾಂಬಿನೇಷನ್ ಚೆನ್ನಾಗಿದೆ. ಬಟ್ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಕಾಮಿಡಿ ಆ್ಯಕ್ಟರ್ಸ್ ಆಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ ತುಂಬ.
ಇಂಟರ್ವಲ್ ತನಕ ಮೂವಿ ನೋಡಿದ್ರಿ ಸರ್, ಹೇಗಿತ್ತು ಮೂವಿ?
ನಾನು ಪುತ್ತೂರಿಗೆ ಬಂದ ಎಲ್ಲ ತುಳು ಫಿಲ್ಮು ಮತ್ತು ತುಳು ನಾಟಕ ಎಷ್ಟು ನೋಡ್ತಾ ಇದ್ದೇನೆ. ಅದು ನನಗೆ ಇದು ಡಿಫರೆಂಟ್ ಸ್ಟೈಲಲ್ಲಿ ಭಾರಿ ಖುಷಿಯಾಗಿದೆ. ಹೀರೋ ಆ್ಯಕ್ಟ್ ಮತ್ತು ಹೀರೋಯಿನ್ ಆ್ಯಕ್ಟ್ ಮತ್ತು ಎಲ್ಲ ಹೊಸಬ್ರಾಗಿ ಕಂಡು ನನಗೆ ಭಾರಿ ಖುಷಿಯಾಗಿದೆ. ಆ, ತುಂಬ ಅಪ್ರಿಷಿಯೇಟ್ ಮಾಡ್ತೇನೆ. ಆಲ್ the best. ನೂರು ದಿವಸ ಆರಾಮಾಗಿ ಓಡಲಿ ಅಂತ ನಂದು ಶುಭ ಹಾರೈಕೆ.
ಬಾಸ್ ಪಾತೆರ ಅವೇ ಬಂದು.
Acting?
Super, super making super ಅದು.
ಏನ್ ಆಕ್ಟಿಂಗ್?
Like super ಭಟ್ರೆ.
Sir, movie
Super ಇತ್ತು. Video clarity first time Tulu film ತೂಯಿನಿ.
ಎಂಚ ಇತ್ತು ಸರ್?
ಬಾರಿ ಶೋಕಿತ್ತಲ್ಲ ಸಿನಿಮಾ, ಬಾರಿ ಪೊರ್ಲು ಎಡ್ಡೆ ಆತನ.
ಆಕ್ಟಿಂಗ್ ಲೈಕ್
ಮತ್ತು ಮಾಂತೆರ್ಲ ಎಡ್ಡೆ ಮಲ್ತೇವೆ, ತೊಂದರೆ ಅಜ್ಜಿ, ಖುಷಿ ಆಯ್ತು, ಬಾರಿ ಶೋಕ್ ಆಯ್ತು, ಎಡ್ಡೆ ಉಂಟು ಸಿನಿಮಾ ತೂವೊಲಿ.
ಶೋಕ್ ಆತಂಡು. ಒಂಜಿ ಫ್ಯಾಮಿಲಿ ಕುಲ್ಲು ತೂಪುನಂಚಿನ ಪೊರ್ಲುದ ಸಿನಿಮಾ, ಬಾರಿ ಶೋಕ್ ಆತಂಡು, ಸೂಪರ್.
ಏನ್ ಆಕ್ಟಿಂಗ್ ಖುಷಿ ಆಗಿದೆ?
ಮಾತೆರ್ನ ಮಾತೆರ್ನ ಖುಷಿ ಆಂಡ್, ಡಿಫ್ರೆಂಟ್ ಸ್ಟೋರಿ.
ಸೂಪರ್ ಇದ್ದಾನೆ ಪಿಕ್ಚರ್, ಕ್ಲೈಮ್ಯಾಕ್ಸ್ ಸೂಪರ್ ಉಂಟು.
ಬಾರಿ ಶೋಕದ ಮೂವಿ. ಅಂಚನೆ ಮಾತೆರ್ನ ಆಕ್ಟಿಂಗ್ ಅಂಚನೆ ಬಾರಿ ಶೋಕ್ ಆತನ. ಅಂಚನೆ ಸ್ಟೋರಿ, ಕ್ಲೈಮ್ಯಾಕ್ಸ್ ಮಾತೆಲ್ಲ ಬಾರಿ ಶೋಕ್ ಆತನ. ಇಡೀ ಎಂಟೈರ್ ಟೀಮ್ಗೆ ಆಲ್ the best.
Hero ಪೂ ಮಾತೆರ್ನಲ ಇಷ್ಟ ಆತು, ಶೋಕ್ ಆತು ಮಾತೆರ್ನ ಆಕ್ಟಿಂಗ್.
ಎಡ್ಡೆ ಆತು, ಎಡ್ಡೆ ಆತು, ಲೈಕ್.
ಮೂವಿ ಎಂಚ ಇತ್ತು ಸರ್?
ಎಡ್ಡೆ.
ನೋಡಿದ್ರಲ್ಲ ವೀಕ್ಷಕರೇ, ತುಡರ್ ಮೂವಿಗೆ ನಮ್ಮ ಪುತ್ತೂರಿನ ಪ್ರೀಮಿಯರ್ ಶೋನಲ್ಲಿ ಆ, ಜನಗಳ ರಿಯಾಕ್ಷನ್ ಹೇಗಿತ್ತು ಹಾಗೂ ನಮ್ಮ ಜೊತೆ ಹೀರೋ ಮಾತಾಡಿದ್ರು, ಹೀರೋಯಿನ್ ಮಾತಾಡಿದ್ರು, ನಿರ್ಮಾಪಕರು ಮಾತಾಡಿದ್ರು, ಆ, ಅವರದೆಲ್ಲ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಶೇರ್ ಮಾಡಿದ್ರು. ಹಾಗಾದ್ರೆ ನೀವು ಬನ್ನಿ, ತುಡರ್ ಮೂವಿಯನ್ನ ನೋಡಿ, ತುಳು ಮೂವಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zoomin Tv.